ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಎಲ್ಲರಿಗೂ Ugadi ಹಬ್ಬದ ಶುಭಾಶಯಗಳು. ವಿಡಿಯೋ ನೋಡ್ತಾ ಇರೋವಂಥ ಎಲ್ಲರಿಗೂ ಕೂಡ ದೇವರು ಆಯಸ್ಸು, ಆರೋಗ್ಯ, ನೆಮ್ಮದಿನ ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ Ugadi ಹಬ್ಬ ನಾವು ಯಾವ ರೀತಿ ಮಾಡಿದ್ವಿ ಅಂದ್ಬಿಟ್ಟು ಶೇರ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಲಾಸ್ಟಲ್ಲಿ ಒಂದು ಗುಡ್ ನ್ಯೂಸನ್ನು ಕೂಡ ಶೇರ್ ಮಾಡ್ತೀನಿ. ಹಬ್ಬದ ಹಿಂದಿನ ದಿನ ಮಾರ್ಕೆಟ್ಗೆ ಹೋಗಿದ್ವಿ. ಫುಲ್ಲು ರಶ್ಶು, ಸಿಕ್ಕಾಪಟ್ಟೆ ಜನ ಇದ್ದರು. ಈ ಥರ ಟೈಮಲ್ಲಿ ಮಾರ್ಕೆಟ್ ನೋಡೋದೇ ಒಂದು ಖುಷಿ. ಆದರೆ ವೀಡಿಯೋ ಅಂತೂ ಮಾಡೋಕ್ಕಾಗಲಿಲ್ಲ, ಅಷ್ಟು ರಶ್ ಇತ್ತು. ಮನೆಗೆ ಬೇಕಾದಂಥ ಪೂಜೆಗೆ ಮತ್ತು ಅಡುಗೆಗೆಲ್ಲ ಬೇಕಾಗಿರೋಂಥ ಕೆಲವೊಂದಷ್ಟು ಐಟಮ್ಸ್ ಎಲ್ಲ ತಗೊಂಡು ಬಂದು ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಇದು ಹಬ್ಬದ ದಿನ ಬೆಳಿಗ್ಗೆ. ಮಾವಿನ ಮರ ಇರೋದ್ರಿಂದ ನಮ್ಮ ಮನೆಯಲ್ಲಿ ಎಲ್ಲರೂ ಅವತ್ತು ನಮ್ಮ ಏರಿಯಾದಲ್ಲಿ ಎಷ್ಟೊಂದು ಜನ ಬಂದು ಮಾವಿನ ಸೊಪ್ಪೆಲ್ಲ ಕಿತ್ಕೊಂಡು ಹೋಗ್ತಾರೆ ಹಬ್ಬಕ್ಕೆ ಅಂದ್ಬಿಟ್ಟು. ಹಾಗೆ ಇವತ್ತು ಕೂಡ ಒಬ್ಬರು ಬಂದಿದ್ದರು. ನಮ್ಮ ಮನೆಗೆ ನಾವಿನ್ನೂ ಕಿತ್ಕೊಂಡಿರಲಿಲ್ಲ, ಅಷ್ಟೊತ್ತಿಗಾಗಲೇ ಬೇರೆಯವ್ರು ಬಂದು ಕಿತ್ಕೊತಿದ್ರು. ಹೇಗೋ ಅವ್ರು ಮರ ಹತ್ತಿದ್ರಲ್ಲ ಅಂದ್ಬಿಟ್ಟು ಅವ್ರ ಕೈಯಲ್ಲೇ ಕೀಳ್ಸ್ಕೊಂಬಿಡೋಣ ಅಂತ ಹಾಗೆ ನಾವು ಕೂಡ ಕೀಳ್ಸ್ಕೊತಿದ್ವಿ. ತುಂಬ ಚೆನ್ನಾಗಿ ಬಿಟ್ಟಿದೆ ಮಾವಿನ ಎಲೆ ಈ ಸಲ. ಆದರೆ ಹೂವು ಮತ್ತು ಮಾವಿನಕಾಯಿಗಳು ತುಂಬಾ ಕಡಿಮೆ ಇದೆ. ಪ್ರತಿ ವರ್ಷ ಇಷ್ಟೊತ್ತಿಗಾಗಲೇ ತುಂಬ ಮಾವಿನಕಾಯಿಗಳು ಬಿಟ್ಟಿರ್ತಿತ್ತು, ಆದರೆ ಈ ಸಲ ಸ್ವಲ್ಪ ಕಡಿಮೆನೇ ಇದೆ. ನಾವು ಕೂಡ ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು ಒಂದೆರಡು ಮಾವಿನಕಾಯಿನೂ ಕೂಡ ಕೀಳಿಸ್ಕೊಂಡ್ವಿ. ಆದರೆ ಇನ್ನೂ ದಪ್ಪ ಆಗುತ್ತೆ ಜಾಸ್ತಿ ದಿನ ಬಿಟ್ಟರೆ. ಮಾವಿನಕಾಯಿ ಮಾವಿನ ಮರದಲ್ಲೇ ಹಣ್ಣಾದರೆ ತುಂಬಾ ಚೆನ್ನಾಗಿರುತ್ತೆ ಇದು. ಆದರೆ ನಮ್ಮದು ರೋಡ್ ಸೈಡ್ ಮನೆ ಆಗಿರೋದ್ರಿಂದ ಯಾರೂ ಬಿಡಲ್ಲ. ನಾವು ಯಾರೂ ಇಲ್ಲದೇ ಇದ್ದೋ ಟೈಮಲ್ಲಿ ಬಂದೆಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರೆ. ನಾವು ಇವತ್ತು ಚಿತ್ರಾನ್ನ ಮಾಡೋಣ ಅಂತ ಒಂದೆರಡನ್ನ ಕಿತ್ಕೊಂಡು ನಾನಿವಾಗ ಸ್ನಾನ ಎಲ್ಲ ಮುಗಿಸಿ ಬಂದು ಫಸ್ಟು ಅಡುಗೆನ ಶುರು ಮಾಡಿದ್ದೀನಿ. ಮೊದಲಿಗೆ ನಾನು ಬೇಳೆ ಎಲ್ಲ ಬೇಯೋದಕ್ಕೆ ಇಟ್ಟಿದ್ದೀನಿ. ಒಬ್ಬಟ್ಟು ಮಾಡೋ ಐಡಿಯಾ ಇರಲಿಲ್ಲ, ಬೇಡ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ. ಆಮೇಲೆ ಹಬ್ಬದ ದಿನ ಮಾಡಲಿಲ್ಲ ಅಂದರೆ ಇನ್ನೇನು ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಹಂಗಾಗಿ ಸ್ವಲ್ಪ ಆದಷ್ಟು ಕಡಿಮೆ ಕ್ವಾಂಟಿಟಿಯಲ್ಲಿ ಒಬ್ಬಟ್ಟನ್ನು ಮಾಡೋಣ ಅಂತ ಬೇಳೆ ಎಲ್ಲ ಬೇಯೋದಕ್ಕೆ ಇಟ್ಟಿದ್ದೆ. ಹಾಗೆ ಇನ್ನೊಂದು ಕಡೆ ನಾನು ಈಗ ಚಿತ್ರಾನ್ನ ಮತ್ತು ಒಂದು ಸ್ವಲ್ಪ ಕಡಲೆಕಾಳು ಹುಳಿ ಮತ್ತು ಒಬ್ಬಟ್ಟು ಸಾಂಬಾರೆಲ್ಲ ಮಾಡೋಣ, ಹೆಸರು ಬೇಳೆ ಮತ್ತು ಜೊತೆಗೆ ಅದೆಲ್ಲ ಮಾಡೋಣ ಅಂತ ಎಲ್ಲ ಹಾಗೆ ಒಟ್ಟಿಗೆ ರೆಡಿ ಮಾಡ್ಕೊತಿದ್ದೆ. ಫಸ್ಟು ಅಡುಗೆ ಮನೆ ಕೆಲಸ ಮುಗಿಸ್ಕೊಂಡು ಆಮೇಲೆ ಹೊರ್ಗಡೆ ಹೋದರೆ ಪೂಜೆ ಎಲ್ಲ ಆರಾಮಾಗಿ ಮಾಡ್ಬೋದು ಅಂದ್ಬಿಟ್ಟು ಫಸ್ಟು ಅಡುಗೆ ಮನೆಯಲ್ಲಿ ಅಡುಗೆ ಕೆಲಸಗಳನ್ನ ಮುಗಿಸ್ಕೊತಿದ್ದೀನಿ. ಪೂಜೆ ಎಲ್ಲ ಮಾಡೋ ಅಷ್ಟ್ರಲ್ಲಿ ಸ್ವಲ್ಪ ಲೇಟ್ ಆಗೇ ಆಗುತ್ತೆ, ಅಲ್ಲಿವರೆಗೂ ಹಶ್ವಾಗಿ ಹೋಗಿರುತ್ತಲ್ವ. ಊಟ ರೆಡಿ ಇದ್ದರೆ ಪೂಜೆ ಮಾಡಿದ ತಕ್ಷಣ ಊಟ ಮಾಡ್ಬೋದು. ಒಂದೇ ಸಲ ಇವತ್ತು ಊಟ ಅಂತಲೇ, ಹಬ್ಬದ ಊಟ ಅಂತಲೇ ಮಾಡ್ತಾಯಿರೋದು, ತಿಂಡಿ ಅಂತೆಲ್ಲ ಏನಿಲ್ಲ ಸಪ್ರೇಟಾಗಿ. ಒಂದೇ ಸಲ ಊಟ ಮಾಡೋಣ ಅಂದ್ಬಿಟ್ಟು ಪೂಜೆ ಮಾಡಿ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಒಂದೊಂದೇ ಒಂದೊಂದೇ ಮಾಡ್ಕೊಳ್ಳೋ ಅಷ್ಟ್ರಲ್ಲಿ ಟೈಮ್ ಆಗೇ ಹೋಯ್ತು. ಮನೆಯವರು ಕೂಡ ಇವತ್ತು ಸಖತ್ ಹೆಲ್ಪ್ ಮಾಡಿದ್ರು. ಕಾಯಿ ತುರ್ಕೊಟ್ಟಿದ್ದು ಮತ್ತು ತೋರಣನೂ ಎಲ್ಲ ಅವರು ಕಟ್ಕೊಟ್ರು. ನನ್ನ ಮಗಳಿದ್ದಿದ್ರೆ ಅವಳು ಕೂಡ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಿದ್ರು. ಆದರೆ ಅವಳು ಕೂಡ ಇವತ್ತಿಲ್ಲ, ಅಲ್ಲೇ ನಮ್ಮ ಚಿಕ್ಕಮ್ಮ ಅವ್ರ ಮನೇಲೇ ಇದ್ದಾಳೆ. ಅವ್ರನ್ನ ಇಷ್ಟು ದಿನ ಇದ್ಬಿಟ್ಟು ಹಬ್ಬಕ್ಕೆ ನಾವು ಕರ್ಕೊಂಡು ಹೋಗ್ತೀವಿ ಅಂದರೆ ಅವರು ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ಅಲ್ಲೇ ಇರಲಿ ಅಂತ ಬಿಟ್ಟಿದ್ದೀವಿ.
ನೆಕ್ಸ್ಟು ಊರಿಗೆ ಬರ್ತಾರೆ, ಹಬ್ಬ ಅಲ್ಲಿ ಜಾತ್ರೆ ಇದೆ, ಆವಾಗ ಅಲ್ಲಿಗೆಲ್ಲರೂ ಬರ್ತಾರೆ. ಹಂಗಾಗಿ ಇವತ್ತು ಒಬ್ಬಳೇ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಮನೆಯವರು ಕೂಡ ಸಖತ್ ಹೆಲ್ಪ್ ಮಾಡಿದ್ರು. ಒಬ್ಬರೇ ಮಾಡ್ತೀವಿ ಅಂದರೆ ನಿಜವಾಗ್ಲೂ ಫುಲ್ ಟೆನ್ಷನ್ ಆಗೋಗುತ್ತೆ ಹಬ್ಬದ ದಿನಗಳಲ್ಲಿ. ಅದು ದೇವ್ರ ಕೆಲಸನೂ ಮಾಡಬೇಕು, ಅಡುಗೆ ಮನೆಯಲ್ಲೂ ಮಾಡಬೇಕು, ಮನೆ ಕೆಲಸ ಅಂದರೆ ಫುಲ್ ಟೆನ್ಷನ್ ಆಗೋಗುತ್ತೆ. ಹಾಗಾಗಿ ಇವತ್ತು ಮನೆಯವ್ರು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ರು. ವೀಡಿಯೋ ಮೂಲಕ ಅವ್ರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದೊಂದೇ ಒಂದೊಂದೇ ಅಡುಗೆಗಳನ್ನೆಲ್ಲ ಮಾಡ್ಕೊತಿದ್ದೆ. ಸಿಕ್ಕಾಪಟ್ಟೆ ಕರೆಂಟ್ನ ತೆಗಿತಾ ಇರ್ತಾರೆ. ಇವಾಗ ಅರ್ಧ ಬರ್ಧ ಅಡುಗೆ ಆಗಿತ್ತು, ಅಷ್ಟೊತ್ತಿಗೆ ಒಂದು ಸಲ ಕರೆಂಟ್ ಕೂಡ ಹೋಯ್ತು. ಕರೆಂಟ್ ಹೋದಾಗ ಅದು ಕಾಳು ಗೊಜ್ಜಿಂದು ಸೈಡ್ಗೆ ಇಟ್ಬಿಟ್ಟು ನಾನು ಅದಕ್ಕಿನ್ನೂ ಮಸಾಲೆ ರುಬ್ಬಿರಲಿಲ್ಲ, ಜಸ್ಟ್ ಒಗ್ಗರಣೆ ಹಾಕ್ಕೊಂಡಿದ್ದೆ ಅಷ್ಟೇ. ಅದನ್ನು ಸೈಡ್ಗೆ ಇಟ್ಬಿಟ್ಟು ಕರೆಂಟ್ ಬರೋ ಅಷ್ಟರಲ್ಲಿ ಚಿತ್ರಾನ್ನದ ಗೊಜ್ಜು ಮಾಡ್ಕೊಂಬಿಡೋಣ ಅಂತ ಮಾಡ್ತಾಯಿದ್ದೆ. ಫುಲ್ಲು ಡೀಟೇಲಾಗಿ ನಾನೆಲ್ಲ ಹಾಕ್ತಿಲ್ಲ ಇವತ್ತು, ವೀಡಿಯೋ ಫುಲ್ ಲೆಂತ್ ಆಗುತ್ತೆ ಅಂದ್ಬಿಟ್ಟು ಹಾಕ್ತಿಲ್ಲ. ಮೇಯ್ನಾಗಿ ಎಲ್ಲರೂ ಮಾಡೇ ಮಾಡ್ತಾರಲ್ವ ಇವತ್ತು ನಾರ್ಮಲ್ ರೆಸಿಪೀಸ್ ಅಂದ್ಬಿಟ್ಟು ಯಾವುದನ್ನು ಶೇರ್ ಮಾಡ್ತಿಲ್ಲ. ಅಷ್ಟರಲ್ಲಿ ನಮ್ಮ ಭಾವ ನನ್ನ ಮಗನಿಗೂ ಕೂಡ ಎಣ್ಣೆ ಎಲ್ಲ ಹಚ್ಚಿ ಕಳಿಸಿದ್ರು. ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲೆಲ್ಲ ಓಡಾಡ್ಕೊಂಬಂದಿದ್ದ, ಅವನಿಗೂ ಕೂಡ ಸ್ನಾನ ಮಾಡಿಸಿ ರೆಡಿ ಮಾಡಿ ಬಿಟ್ಟೆ. ಆದಷ್ಟು ಬೇಗ ಬೇಗ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿದೆ, ಆದರೂ ಲೇಟ್ ಆಗೇ ಆಗುತ್ತೆ. ನಾನ್ ವೆಜ್ ಅಡುಗೆಗಳಾದರೆ ಒಂದು ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ಮುಗ್ದೋಗ್ಬಿಡುತ್ತೆ. ಆದರೆ ವೆಜ್ ಅಡುಗೆಗಳು ಸ್ವಲ್ಪ ಕಷ್ಟ ಆಗುತ್ತೆ. ಆದಷ್ಟು ನಾವು ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ತಿರೋದ್ರಿಂದ ಸ್ವಲ್ಪ ಬೇಗ ಬೇಗನೆ ಆಯಿತು. ಜಾಸ್ತಿ ಜಾಸ್ತಿ ಜನಕ್ಕೆ ಮಾಡ್ತೀವಿ ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಇದೇ ಥರ ಅನಿಸುತ್ತಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಾರ್ಮಲಾಗಿ ಪ್ರತಿದಿನ ಎಲ್ಲ ಮಾಡ್ಕೊಂಡು ತಿನ್ನೋ ತಿಂಡಿಗಳನ್ನೇ ಹಬ್ಬದ ದಿನವೂ ಮಾಡಿದ್ರೆ ಅದು ಹಬ್ಬ ಅಂತ ಅನ್ಸೋದೇ ಇಲ್ಲ. ಹಾಗಾಗಿ ಅದು ಏನು ಇವತ್ತು ಹೇಗೂ ಒಂದು ಪೂಜೆ ಮಾಡಿ ಊಟ ಮಾಡೋವರೆಗೂ ಅಷ್ಟೇ, ಆಮೇಲೆ ಇನ್ನೇನು ಸಂಜೆವರೆಗೂ ಏನು ಕೆಲಸ ಇರಲ್ಲ, ಫ್ರೀಯಾಗೇ ಇರ್ತೀವಲ್ಲ ಅಂದ್ಬಿಟ್ಟು ಮಾಡಿಬಿಡೋಣ, ಚಿಕ್ಕ ಚಿಕ್ಕ ಸ್ವಲ್ಪ ಸ್ವಲ್ಪ ಚಿಕ್ಕದಾಗೆ ಮಾಡ್ಕೊಂಬಿಡೋಣ ಅಂತ ನಾನು ಮಾಡ್ತಾಯಿದ್ದೀನಿ. ಒಂದು ಕಡೆ ಒಬ್ಬಟ್ಟಿನ ಸಾಂಬಾರು ಕೂಡ ರೆಡಿ ಆಯಿತು, ಹಾಗೆ ಕಾಳು ಗೊಜ್ಜು ಕೂಡ ರೆಡಿ ಆಯಿತು. ಒಂದು ಕಡೆ ಆ ಚಿತ್ರಾನ್ನದು ಎಲ್ಲ ಹೆಸರುಬೇಳೆ ಎಲ್ಲ ರೆಡಿ ಮಾಡಿಟ್ಟು ಲಾಸ್ಟಲ್ಲಿ ಈಗ ನಾನು ಒಬ್ಬಟ್ಟನ್ನು ಕೂಡ ತೊಟ್ಕೊಂಬಿಡೋಣ ಅಂತೆಲ್ಲ ರೆಡಿ ಮಾಡ್ಕೊತಿದ್ದೆ. ಹಾಗೆ ಸಾಂಬಾರಿಗೆ ಲಾಸ್ಟಲ್ಲಿ ಒಗ್ಗರಣೆ ಕೂಡ ಕೊಟ್ಟೆ. ಯಾವುದನ್ನು ಇವತ್ತು ಟೇಸ್ಟ್ ಮಾಡ್ತಿಲ್ಲ, ಯಾಕೆಂದರೆ ಎಲ್ಲದನ್ನು ಪೂಜೆಗೆ ಇಡಬೇಕು. ಹಾಗಾಗಿ ಯಾವುದನ್ನು ಟೇಸ್ಟ್ ಮಾಡ್ದಲೇ ಹಾಗೆ ಮಾಡ್ತಾಯಿದ್ದೆ. ಲಾಸ್ಟಲ್ಲಿ ಪೂಜೆಗೆಲ್ಲ ಇಟ್ಟು ನೈವೇದ್ಯ ಎಲ್ಲ ಮಾಡಿ ಆದಮೇಲೆ ನಾವು ಊಟ ಮಾಡೋ ಟೈಮಲ್ಲಿ ಟೇಸ್ಟ್ನ ನೋಡೋದಷ್ಟೇ. ತುಂಬಾ ಚೆನ್ನಾಗಾಗಿತ್ತು ಎಲ್ಲದೂ ಕೂಡ. ನಾನು ಪೂಜೆ ಎಲ್ಲ ಆದಮೇಲೆ ಟೇಸ್ಟ್ ಮಾಡಿ ನೋಡಿದ್ದು. ಆವಾಗ ಸಾಂಬಾರಿಗೂ ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಅಷ್ಟು ಬಿಟ್ಟರೆ ಬೇರೆದೆಲ್ಲ ಕರೆಕ್ಟಾಗಿ ಆಗಿತ್ತು. ಒಬ್ಬಟ್ಟು ನೋಡಿ ಇಷ್ಟೇ ಮಾಡಿದ್ದು, 3, 6, 9 ಉಂಡೆ ಆಗಿತ್ತು ಅಷ್ಟೇ. ಸ್ವಲ್ಪ ದೊಡ್ಡ ದೊಡ್ಡದಾಗೇ ತೊಟ್ಕೊಂಡೆ, ಒಂದೊಂದೇ ಒಬ್ಬಟ್ಟು ತಿನ್ನೋದು, ಹಂಗಾಗಿ ಸ್ವಲ್ಪ ದೊಡ್ಡದಾಗೇ ಇರಲಿ ಅಂದ್ಬಿಟ್ಟು ತೆಳ್ಳಗೆ ತೊಟ್ಕೊಂಡೆ. ಚಿಕ್ಕ ಚಿಕ್ಕದಿದ್ರೆ ಎರಡು ತಿಂದ್ಬಿಟ್ವಾ ಅಂತ ಅನಿಸುತ್ತೆ. ಈಗ ಮೊದಲಿನ ಥರ ಯಾರೂ ಸ್ವೀಟ್ನ ಇಷ್ಟಪಡೋರೇ ಇಲ್ಲ. ಮೊದಲೆಲ್ಲ ಅಂದರೆ ಒಂದೊಂದು ಕೆಜಿ ಬೇಳೆ ಹಾಕಿ ಎಲ್ಲ ಒಬ್ಬಟ್ಟುಗಳನ್ನ ಮಾಡ್ತಿದ್ರು. ಆದರೆ ಇವಾಗ ಎಲ್ಲರೂ ಕೂಡ ಒಂದು ಲೋಟಕ್ಕೆ ಬಂದುಬಿಟ್ಟಿದ್ದಾರೆ.
ನಮ್ಮ ಮನೆಯಲ್ಲೂ ಅಷ್ಟೇ, ಇವತ್ತು ನಾನು ಕೂಡ ಒಂದು ಚಿಕ್ಕ ಲೋಟದಲ್ಲಿ ಬೇಳೆನ ಹಾಕಿ ಒಂದು ಅರ್ಧ ಹೋಳಷ್ಟು ಕಾಯಿ ಹಾಕಿ ಒಂದೇ ಒಂದು ಅಚ್ಚು ಬೆಲ್ಲ ಹಾಕಿ ಒಬ್ಬಟ್ಟನ್ನ ಮಾಡ್ತಾಯಿರೋದು. ಬೇಡ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ. ಆಮೇಲೆ ಅನ್ನಿಸ್ತು ಹಬ್ಬದ ದಿನ ಮಾಡಲಿಲ್ಲ ಅಂದರೆ ಏನೋ ಒಂಥರ ಖಾಲಿ ಖಾಲಿ ಅನ್ನಿಸ್ದಂಗೆ ಅನ್ನಿಸ್ತಿರುತ್ತೆ, ಬೇಡ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಚೆನ್ನಾಗಾಗಿತ್ತು ಒಬ್ಬಟ್ಟು, ಒಂದು ಕೂಡ ವೇಸ್ಟ್ ಆಗಲಿಲ್ಲ, ಎಲ್ಲದು ಚೆನ್ನಾಗೇ ಬಂತು. ನಾನು ಪೇಪರ್ದು ತರಬೇಕಿತ್ತು, ಅದೇ ಹೇಳಿದ್ನಲ್ಲ ನನಗೆ ಮಾಡೋ ಪ್ಲ್ಯಾನ್ ಇರಲಿಲ್ಲ. ಸಡನ್ನಾಗಿ ಡಿಸೈಡ್ ಆಗಿದ್ದರಿಂದ ಮನೇಲಿ ಇದ್ದಂಥದ್ದು ಕವರ್ನೇ ಯೂಸ್ ಮಾಡಿಕೊಂಡು ಒಬ್ಬಟ್ಟನ್ನ ಈ ಥರ ತೊಟ್ಕೊತಾ ಇದ್ದೀನಿ. ನಾರ್ಮಲ್ ಕೈಯಲ್ಲೂ ಕೂಡ ತೊಟ್ಬೋದು, ಇಲ್ಲ ಈ ಥರ 2 ಲೇಯರು ಕವರ್ನ ಹಾಕಿ ಕೂಡ ಮಾಡ್ಕೋಬೋದು. ಇದು ಸ್ವಲ್ಪ ಇನ್ನೂ ತೆಳುವಾಗಿ ಬರುತ್ತೆ, ಹಾಗೆ ಕೈಗೆಲ್ಲ ಅಂಟ್ಕೊಳ್ಳೋದಿಲ್ಲ ಈ ಥರ ಮಾಡೋದ್ರಿಂದ. ಹಾಗಾಗಿ ಈ ಥರ ಒಂದು ಒಬ್ಬಟ್ಟು ಬೇಯೋ ಅಷ್ಟರಲ್ಲಿ ಇನ್ನೊಂದನ್ನು ಈಸಿಯಾಗಿ ತೊಟ್ಕೊಂಬಿಡ್ಬೋದು. ಒಂದು 9 ಒಬ್ಬಟ್ಟಾಗಿತ್ತು ಅಷ್ಟೇ, ಅದೂ ಜಾಸ್ತಿನೇ ಆಯ್ತು ಅಂತ ಹೇಳ್ಬೋದು. ನಾವಿರೋದೇ ಇವಾಗ 3 ಜನ, ಅದರಲ್ಲಿ ನನ್ನ ಮಗಂದೇನು ಲೆಕ್ಕಕ್ಕೆ ಇಲ್ಲ, ಅವನು ಒಂದು ಅರ್ಧ ತಿಂದರೂ ಆಯಿತು, ಒಂದು ತಿಂದರೂ ಆಯಿತು. ನಾನು ಮತ್ತು ಮನೆಯವರು ಒಂದೊಂದು ಅಷ್ಟೇ. ಆಮೇಲೆ ಈಗ ನಮ್ಮ ಭಾವ ಅವ್ರ ಮನೇಲಿ ಈ ಸಲ ಒಬ್ಬಟ್ಟು ಮಾಡಲ್ಲ, ಶಾವಿಗೆ ಏನೋ ಮಾಡ್ತೀವಿ ಅಂತ ಅಂದಿದ್ರು. ಹಂಗಾಗಿ ಅವ್ರಿಗೆ ಕೊಡೋಣ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಮಾಡಿದ್ದಷ್ಟೇ. ನಮ್ಮ ಅತ್ತೆ ಮನೇಲಿ ಕೂಡ ಒಬ್ಬಟ್ಟನ್ನ ಮಾಡಿರ್ತಾರೆ, ಇವತ್ತು ಅಲ್ಲಿಂದನೂ ಕೂಡ ಬರುತ್ತೆ. ನಾವು ಕೂಡ ಅಲ್ಲಿಗೆ ಒಂದು ಸ್ವಲ್ಪ ಕೊಡೋಣ ಅಂದ್ಬಿಟ್ಟು ಇಷ್ಟನ್ನು ಮಾಡಿದೆ. ಫೈನಲಾಗಿ ಇಷ್ಟು ಒಬ್ಬಟ್ಟು ರೆಡಿ ಆಯಿತು. ಒಂದು ಸ್ವಲ್ಪ ಮೈದಾ ಮಿಕ್ಕಿತ್ತು, ಅದನ್ನು ಹಾಗೇ ಹಾಕಿದ್ದೆ ಅಷ್ಟೇ. ಚೆನ್ನಾಗಾಗಿತ್ತು ಒಬ್ಬಟ್ಟು, ಒಂದು ಕೂಡ ವೇಸ್ಟ್ ಆಗಲಿಲ್ಲ, ಚೆನ್ನಾಗಿ ಬಂತು, ಅದು ಖುಷಿ ಆಯಿತು ಅಂತಲೇ ಹೇಳ್ಬೋದು. ಕೆಲವರೆಲ್ಲ ಮಾಡಬೇಕಾದ್ರೆ ಮೊದಲನೇದೆಲ್ಲ ಕಿತ್ತೋಗುತ್ತೆ ಅಂತ ಹೇಳ್ತಾರೆ, ನಮ್ಮದು ಆ ಥರ ಏನೂ ಆಗಲಿಲ್ಲ, ಚೆನ್ನಾಗಿ ಬಂದಿತ್ತು. ಅಡುಗೆ ಕೆಲಸ ಫುಲ್ ಎಲ್ಲ ಮುಗಿಸ್ಕೊಂಡು ಈಗ ನಾನು ದೇವ್ರ ಮನೆಗೆ ಬಂದಿದ್ದೀನಿ. ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿಕೊಂಡು ಫೋಟೋ ಎಲ್ಲ ಒರೆಸಿ, ಆ ದೇವ್ರಿಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಹೊಸ್ದಾಗಿಟ್ಟು ಈಗ ಹೂವು ಎಲ್ಲ ಹಾಕ್ತಾಯಿದ್ದೀನಿ. ಫುಲ್ಲು ವೀಡಿಯೋ ಎಲ್ಲ ಮಾಡೋಕ್ಕೆ ಟೈಮೇ ಆಗೋಗ್ತಿತ್ತು. ಹಾಗೆ ನಂದು ಮನೇಲಿದ್ದಂಥ ಸ್ಟ್ಯಾಂಡ್ ಕೂಡ ಮುರಿದೇ ಹೋಗ್ಬಿಟ್ಟಿತ್ತು. ನಾನು ಈಗ ವೀಡಿಯೋ ಮಾಡಬೇಕಾದ್ರೆ ನೋಡಿದ್ದು, ಮುರಿದೇ ಹೋಗ್ಬಿಟ್ಟಿತ್ತು. ಹಂಗಾಗಿ ಅದಕ್ಕೆ ಮೊಬೈಲ್ನ ಫಿಕ್ಸ್ ಮಾಡೋಕ್ಕಾಗಲಿಲ್ಲ. ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಕೈಯಲ್ಲಿ ಹಿಡ್ಕೊಂಡೆ ಈ ಥರ ತೆಗ್ದಿದ್ದೀನಿ ಅಷ್ಟೇ. ದೇವ್ರ ಮನೆ ಎಲ್ಲ ರೆಡಿ ಆದಮೇಲೆ ಈಗ ಏನೇನು ಅಡುಗೆ ಮಾಡಿದ್ವಿ ಅದನ್ನೆಲ್ಲ ಒಂದು ಚಿಕ್ಕ ಚಿಕ್ಕ ಬಟ್ಲುಗಳಿಗೆ ಹಾಕಿ ನೈವೇದ್ಯಕ್ಕೆ ಇಡ್ತಾಯಿದ್ದೀನಿ. ಹಾಗೆ ಬೇವು ಬೆಲ್ಲನೂ ಕೂಡ ಮಾಡಲೇಬೇಕಲ್ಲ, Ugadi ಹಬ್ಬದಲ್ಲಿ ಮೇಯ್ನ್ ಮಾಡಬೇಕಾಗಿರೋದು ಇದೇನೆ. ಬೇವು ಬೆಲ್ಲಕ್ಕೆ ಇದು ಹೂವು ಸಿಕ್ಕಿರಲಿಲ್ಲ ಅಂದ್ಬಿಟ್ಟು ನಮ್ಮ ಮನೆಯವ್ರು ಬರೀ ಎಲೆ ಮಾತ್ರ ತಂದು ಹಾಕಿದ್ರು. ಆಮೇಲೆ ನಮ್ಮ ಭಾವ ಅವ್ರ ಮನೇಲಿ ಹೂವು ಇರೋವಂಥದ್ದು ಬೇವಿನ ಸೊಪ್ಪನ್ನ ತಂದಿದ್ರಂತೆ, ಅವರು ಕೊಟ್ಟು ಕಳಿಸಿದ್ರು ನನ್ನ ಮಗನ ಕೈಲಿ ಆವಾಗಲೇ. ಅದನ್ನು ಕೂಡ ಈಗ ಬೇವಿನ ಹೂವನೂ ಎಲ್ಲ ಹಾಕಿ ಸೇರಿಸಿ ಬೇವು ಬೆಲ್ಲನೂ ಕೂಡ ರೆಡಿ ಆಯಿತು. ಪೂಜೆಗಿಟ್ಟು ಇನ್ನೇನು ಇವಾಗ ಪೂಜೆ ಮಾಡೋದಷ್ಟೇ. ನಮ್ಮ ಮನೆಯಲ್ಲಿ ನಾವು ಇದೇ ಥರನೇ ಮಾಡ್ಕೊಂಡು ಬಂದಿರೋದು ಆವಾಗಿಂದನೂ. ಏನು ಮಾಡಿರ್ತೀವೋ ಅದನ್ನೆಲ್ಲ ಪೂಜೆಗೆ ಇಟ್ಬಿಟ್ಟು ಹಣ್ಣು ಕಾಯಿ ಇಟ್ಟು ಸಿಂಪಲ್ಲಾಗಿ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಹೂವುಗಳನ್ನೆಲ್ಲ ತಂದು ಹಾಕಿ ಮನೆಗೆಲ್ಲ ತೋರಣನೂ ಕೂಡ ಕಟ್ಟಿದ್ರು ಮನೆಯವರು. ಹಾಕಿ ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಇವಾಗ ನಾನು ಪೂಜೆನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮುಗೀತು. ನಾವು ಅಂದ್ಕೊಂಡಾಗೇ ಆಯಿತು, ಅಂದ್ಕೊಂಡಿದ್ದ ಟೈಮಲ್ಲೂ ಕೂಡ ಆಯಿತು. 11 ಗಂಟೆ ಅಷ್ಟರಲ್ಲಿ ಪೂಜೆ ಮತ್ತು ಅಡುಗೆ ಎಲ್ಲದೂ ಕೂಡ ಮುಗ್ದಿತ್ತು. ಮನಸ್ಸಿಗೆ ಏನೋ ಒಂಥರ ಸಮಾಧಾನ. ಹಬ್ಬದ ದಿನ ಈ ಥರ ಕ್ಲೀನಾಗಿ ಪೂಜೆ ಮಾಡಿ ಅಡುಗೆ ಎಲ್ಲ ಮಾಡಿದ್ರೇ ಒಂಥರ ಸಮಾಧಾನ. ನಾರ್ಮಲ್ ದಿನಗಳಲ್ಲಿ ಯಾರು ಇಷ್ಟೊಂದು ಕೆಲಸ ಮಾಡಿ ಅಂದರೆ ಯಾರೂ ಮಾಡಲ್ಲ. ಹಬ್ಬದ ದಿನ ಆದರೂ ಒಂದಿನ ಮಾಡಲೇಬೇಕು. ಮಾಡಿದ್ರೇ ಹಬ್ಬಕ್ಕೆ ಒಂದು ಕಳೆ ಅಂತ ಹೇಳ್ಬೋದು. ನಮ್ಮ ಮನೆಯಲ್ಲಿ ಪೂಜೆ ಈ ಥರ ಆಯಿತು. ಸಿಂಪಲ್ಲಾಗಿ ನಮ್ಮ ಕೈಲಿ ಹೇಗಾಗುತ್ತೆ ಆ ಥರ ನಾವು ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಪೂಜೆ ಎಲ್ಲ ಮುಗಿಸಿ ಇವಾಗ ತಿಂಡಿ ಊಟ ಎರಡು ಒಂದೇ ಸಲ ಆಗುತ್ತೆ ಇವತ್ತು ಮಾಡೋದಕ್ಕೆ ಅಂದ್ಬಿಟ್ಟು ಎಲ್ಲ ಕೂತ್ಕೊಂಡಿದ್ದೀವಿ, ನಾನು, ಮನೆಯವರು ಮತ್ತು ನನ್ನ ಮಗ. ಹಾಗೆ ನಮ್ಮ ಭಾವ ಅವ್ರ ಮನೆಗೆ ಮತ್ತು ಅತ್ತೆ ಮನೆಗೂ ಕೂಡ ಒಂದು ಸ್ವಲ್ಪ ಕೊಡೋಣ ಅಂದ್ಬಿಟ್ಟು ಫಸ್ಟು ನಾನೀಗ ಅಲ್ಲಿಗೆ ಅಂತ ತಟ್ಟೆಗೆಲ್ಲ ಹಾಕಿ ಕೊಡ್ತಾಯಿದ್ದೀನಿ. ಅವರು ಅಲ್ಲೂ ಅಷ್ಟೇ ಮಕ್ಕಳಿಲ್ಲ, ಅವರು ಎಲ್ಲ ಊರಿಗೆ ಹೋಗಿದ್ದಾರೆ. ನಮ್ಮ ಭಾವ ಅವ್ರಿಗಿತ್ತಿ ಅಷ್ಟೇ ಇರೋದು. ಹಾಗೆ ನಮ್ಮ ಅತ್ತೆ ಮತ್ತು ಮೈದ ಇದ್ದಾರೆ, ಅವ್ರಿಗೂ ಕೂಡ ಕೊಡೋಣ ಅಂದ್ಬಿಟ್ಟು ಹಾಕಿ ಎಲ್ಲ ಬಟ್ಲುಗಳಿಗೆಲ್ಲ ಹಾಕಿ ಕೊಡ್ತಿದ್ದೆ. ನಾವೇ ಮಾಡ್ಕೊಂಡು ತಿನ್ನೋದಕ್ಕಿಂತ ಇನ್ನೊಬ್ಬರಿಗೆ ಕೊಡೋದ್ರಲ್ಲಿ ಸ್ವಲ್ಪ ಹೆಚ್ಚಿಗೆ ಖುಷಿ ಅಂತಲೇ ಹೇಳ್ಬೋದು. ಏನಾದರೂ ಸ್ಪೆಷಲ್ ಅಡುಗೆಗಳೆಲ್ಲ ಮಾಡಿದಾಗ ನಮ್ಮ ಮನೆಯಿಂದ ನಾವು ಅವ್ರ ಮನೆಗೆ ಕೊಡ್ತೀವಿ, ಅವ್ರ ಮನೆಯಿಂದ ನಮ್ಮ ಮನೆಗೂ ಕೂಡ ಕೊಟ್ಟು ಕಳಿಸ್ತಾರೆ. ಒಂದೇ ಥರ ತಿನ್ನೋದಕ್ಕಿಂತ ಇವತ್ತು ವೆರೈಟಿ ಊಟ ಅಂತಲೇ ಹೇಳ್ಬೋದು. ಅವ್ರ ಮನೆಯಲ್ಲಿ ಇವತ್ತಿನ ಮೆನು ಬೇರೆ ಇತ್ತು, ಏನು ಕೊಟ್ಟಿದ್ರು ಅಂತ ಅದನ್ನು ಕೂಡ ಈಗ ತೋರಿಸ್ತೀನಿ. ಇದು ನಮ್ಮ ಅತ್ತೆ ಮನೆಯದು ಚಿತ್ರಾನ್ನ ಮತ್ತು ಕಾಳುಳ್ಳಿ ಹಾಗೆ ಹೆಸರುಬೇಳೆ. ಇದು ನಮ್ಮ ಅವ್ರಗಿತ್ತಿ ಮನೆಯಲ್ಲಿ ಈ ಸಲ ಶಾವಿಗೆ ಮಾಡಿದರು. ಶಾವಿಗೆ ಮತ್ತು ವಾಂಗಿಬಾತ್ ಮತ್ತು ಕಾಬೂಲ್ ಕಡಲೆಕಾಳಲ್ಲಿ ಒಂದು ಅವರು ಕಾಳುಳ್ಳಿನ ಕಾಬೂಲ್ ಕಡಲೆಕಾಳಲ್ಲಿ ಮಾಡಿದರು. ಹಾಗೆ ಒಂದು ಹುಳ್ಳಿಕಾಯಿ ಪಲ್ಯ ಎಲ್ಲ ಮಾಡಿದರು. ಅವ್ರು ಅದನ್ನು ಕೊಟ್ಟು ಕಳಿಸಿದ್ರು. ಇವತ್ತು ಭರ್ಜರಿ ಊಟ ಅಂತಲೇ ಹೇಳ್ಬೋದು. ಹಬ್ಬದಲ್ಲಿ ಯಾವ್ದು ತಿನ್ನೋದಪ್ಪ ಯಾವ್ದು ಬಿಡೋದು ಅಂತ ಅನ್ನಿಸ್ತಿತ್ತು. ಮಗಂಗೆ ಸ್ವಲ್ಪ ಹೊಟ್ಟೆ ಹಸ್ಬಿಟ್ಟಿತ್ತು, ಲೇಟಾಗಿತ್ತಲ್ಲ, ಪೂಜೆ ಎಲ್ಲ ಮುಗಿಯೋವರೆಗೂ ಅವನಿಗೆ ಕೊಟ್ಟಿರಲಿಲ್ಲ. ಹಾಗಾಗಿ ಅವನು ಕೂಡ ಚಿತ್ರಾನ್ನ ತಿಂದ, ಒಂದು ಸ್ವಲ್ಪ ಒಬ್ಬಟ್ಟು ತಿಂದ ಅಷ್ಟೇ, ಬೇರೆದೆಲ್ಲ ಮುಟ್ಟೋದೇ ಇಲ್ಲ. ನಾವು ಕೂಡ ಈಗ ಬಾಳೆ ಎಲೆಯಲ್ಲಿ ಊಟ ಮಾಡಬೇಕು ಒಂದೇ ಮನೆಯವ್ರಿಗೆ ತಗೊಂಬಂದಿದ್ರು. ಊಟ ಎಲ್ಲ ಮುಗಿಸಿ ಕಿಚನ್ ಕೂಡ ಕ್ಲೀನಾಗೋಯ್ತು. 12 ಗಂಟೆ ಅಷ್ಟರಲ್ಲಿ ಹಬ್ಬ ಮುಗ್ದೇ ಹೋಯ್ತು. ಅಡುಗೆ ಮಾಡಬೇಕಾದ್ರೆ ಆಗಿದ್ದಂಥ ಸ್ವಲ್ಪ ಪಾತ್ರೆಗಳಿತ್ತು, ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡೆ.
ಎಲ್ಲರಿಗೂ ಈಗಷ್ಟೇ ಎಲ್ಲ ಮುಗೀತು. ತುಂಬ ಚೆನ್ನಾಗಿ ಪೂಜೆನೂ ಆಯಿತು, ಹಾಗೆ ಊಟ ಎಲ್ಲ ಮುಗಿದು ಎಲ್ಲ ಕ್ಲೀನ್ ಮಾಡಿ ಒಂದು ಕಡೆಯಿಂದ ಫುಲ್ ಕೆಲಸ ಮುಗ್ದೋಗಿದೆ. ಇವತ್ತಿನ ಫುಲ್ ಅಡುಗೆನೂ ಕೂಡ ಎಲ್ಲ ಮುಗೀತು. ಇನ್ನು ಎರಡು ಮನೆಯಿಂದ ಬಂದಿರೋದನ್ನೆಲ್ಲ ಖಾಲಿ ಮಾಡೋ ಅಷ್ಟರಲ್ಲೇ ಸಾಕಾಗೋಗುತ್ತೆ. ಇನ್ನು ನಮ್ಮ ಮನೇಲಿ ಮಾಡಿರೋದು ಇವತ್ತು ಫುಲ್ ಆಗುತ್ತೆ, ಇನ್ನೂ ಮಿಗುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ ಅಡುಗೆ ಕೆಲಸನೂ ಫುಲ್ ಕಂಪ್ಲೀಟ್ ಆಯಿತು. ಹಾಗೆ ಶಾಪ್ನೂ ಕೂಡ ಕ್ಲೋಸ್ ಮಾಡಿದ್ದೀನಿ. ಇವತ್ತು ಓಪನ್ ಮಾಡಲ್ಲ, ಹಬ್ಬ ಆಗಿರೋದ್ರಿಂದ ಯಾರೂ ಬರಲ್ಲ ಇವತ್ತು, ಏನು ಓಪನ್ ಮಾಡಲ್ಲ ಇವತ್ತು. ಮತ್ತು ನಾಳೆನೂ ಅಷ್ಟೇ ಆಫ್ಟರ್ನೂನ್ವರೆಗೂ ಬೇಡ ಮಾಡೋದು ಅಂತ ಅಂದ್ಕೊಂಡಿದ್ದೀನಿ. ಈಗ ನಾನು ವೀಡಿಯೋ ಏನಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ, ಒಂದು ಖುಷಿಯಾದ ವಿಷಯ ನನಗೆ ಇವತ್ತು Ugadi ಹಬ್ಬದ ದಿನ ಬಂತು. ಅದು ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಹಂಗಾಗಿ ವಿಡಿಯೋನ ಈಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಕೆಲಸ ಎಲ್ಲ ಮುಗಿಸಿ ಈಗ ಕೂತ್ಕೊಂಡು ಜಸ್ಟ್ ಮೊಬೈಲ್ನ ನಾನು ಆನ್ ಮಾಡಿದೆ. ಅವಾಗೆಲ್ಲ ವೀಡಿಯೋ ಎಲ್ಲ ಮಾಡ್ತಿದ್ದೆ, ಬಟ್ ಯಾವುದು ನಾನೇನು ನೋಡೋಕ್ಕೆ ಹೋಗಿರಲಿಲ್ಲ. ಈಗ ಎಲ್ಲ ಕೆಲಸ ಮುಗಿದ ಮೇಲೆ ಕೂತ್ಕೊಂಡೆ ಮೊಬೈಲ್ ನೋಡೋಣ ಅಂತ ಒಂದು ಮೇಲ್ ಬಂತು ನನಗೆ. ಏನಿದೆ ಅಂದರೆ ಅದರಲ್ಲಿ ನಂದು ಗೂಗಲ್ ಪೇಮೆಂಟು ಸ್ಟಕ್ ಆಗಿತ್ತಲ್ಲ, ಅದಕ್ಕೆ ಪ್ಯಾನ್ ಕಾರ್ಡ್ನ ಅಪ್ಲೈ ಮಾಡಿದ್ವಿ. ಪ್ಯಾನ್ ಕಾರ್ಡ್ ಆಗಲೇ ಬಂದು ಒಂದು 3 ಡೇಸ್ ಆಗಿತ್ತು. ಅದು ಬಂದ ಮೇಲೆ ನಾವು ಅಪ್ಡೇಟ್ ಎಲ್ಲ ಮಾಡಿದ್ವಿ. ಆ್ಯಡ್ಸೆನ್ಸಲ್ಲಿ ಪ್ಯಾನ್ ಕಾರ್ಡೆಲ್ಲ ಅಪ್ಡೇಟ್ ಮಾಡಿ ಟ್ಯಾಕ್ಸ್ ಇನ್ಫಾರ್ಮೇಷನ್ ಎಲ್ಲ ಫಿಲ್ ಮಾಡಿ ಕಳಿಸಿದ್ವಿ. ಹೊಸ ಪ್ಯಾನ್ ಕಾರ್ಡಲ್ಲಿ ಯಾವ ಇಯರಲ್ಲಿ ಪ್ಯಾನ್ ಕಾರ್ಡ್ ಆಗಿರೋದು ಅಂತ ಬಂದಿಲ್ಲ ಈಗ. ಬಟ್ ನಾವು ಈ ವರ್ಷ ಮಾಡಿಸಿರೋದ್ರಿಂದ ಇದೇ ಇಯರ್ ಅಂತ ಹಾಕ್ಬಿಟ್ಟು ನಾವು ಅಲ್ಲಿ ಎಲ್ಲ ಫಾರ್ಮೆಲ್ಲ ಫಿಲ್ ಮಾಡಿ ಕಳಿಸಿದ್ವಿ. ಬಟ್ ಅದು ನಾನು ಬೇರೆ ವಿಡಿಯೋದಲ್ಲಿ ನೋಡಿರೋ ಪ್ರಕಾರ ನಾವು ಅಪ್ಡೇಟ್ ಮಾಡಿದ ತಕ್ಷಣ ಅಪ್ರೂವ್ ಆಗಿದೆ ಅಂತ ಬರುತ್ತಂತೆ. ಬಟ್ ನಮಗೆ 2 ಡೇಸ್ ಆದರೂ ಆ ಥರ ಏನೂ ಬಂದಿರಲಿಲ್ಲ. ನಂಗೆ ಮತ್ತೆ ಏನಾದರೂ ಪ್ರಾಬ್ಲಮ್ ಆಗಿ ಏನಾಗುತ್ತೆ ಅಂತ ಫುಲ್ ಟೆನ್ಷನ್ ಆಗೋಗಿತ್ತು. ಏನಾಗುತ್ತೆ ಆಗಲಿ ಅಂದ್ಬಿಟ್ಟು ನೋಡೋಣ, ಮಾಡೋದು ಮಾಡಿಬಿಡೋಣ ಅಂತ ಮಾಡಿದ್ವಿ ಅಷ್ಟೇ. ನಾನೊಂದು 3-4 ಜನನ ಕೇಳಿದೆ, ಅದರಲ್ಲಿ ಒಬ್ಬರು ಆಗಿದೆ ಅಂತ ಅಂದರು. ಆದರೆ ನನಗದು 100% ಇರಲಿಲ್ಲ, ನನಗದು ಮೇಲ್ ಕೂಡ ಬಂದಿರಲಿಲ್ಲ. ಹಾಗೆ ಅಲ್ಲೂ ಕೂಡ ಆ್ಯಡ್ಸೆನ್ಸಲ್ಲೂ ಅಪ್ರೂವ್ ಆಗಿದೆ ಅಂತಲೂ ತೋರಿಸಿರ್ಲಿಲ್ಲ. ಹಂಗಾಗಿ ಇನ್ನೊಂದಿಬ್ಬರು ರೆಸ್ಪಾನ್ಸ್ ಮಾಡಲಿಲ್ಲ. It's okay, ನೋಡೋಣ ಏನಾಗುತ್ತೆ, ವೆಯ್ಟ್ ಮಾಡೋಣ ಅಂತ ಹಾಗೆ ಸುಮ್ಮನಿದ್ವಿ. ಬಟ್ ಇವಾಗ ಎಲ್ಲ ಕೆಲಸ ಮುಗಿಸಿ ಕೂತ್ಕೊಂಡೆ, ನಿಮ್ಮದು ಟ್ಯಾಕ್ಸ್ ಇನ್ಫಾರ್ಮೇಷನ್ ಅಪ್ರೂವ್ ಆಗಿದೆ ಅಂತ ಮೇಲ್ ಬಂತು. ಅದು ಪಕ್ಕದಲ್ಲಿ ಹಾಕಿರ್ತೀನಿ, ಬೇಕಾದರೆ ನೋಡಿ. ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅಂದರೆ, ಏನೋ ನಾವು ಕಷ್ಟಪಟ್ಟು ಮಾಡೋ ಕೆಲಸಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ಇದೇ ಉದಾಹರಣೆ ಅಂತ ಹೇಳ್ಬೋದು. ನಂಗೆ ಫುಲ್ ಟೆನ್ಷನ್ ಆಗೋಗಿ ನಿನ್ನೆ ಮೊನ್ನೆಯಿಂದ, ಏನು ಈ ಥರ ಆಯಿತು, ಇಷ್ಟು ವೆಯ್ಟ್ ಈ ಥರ ಆಯ್ತಲ್ಲ. ಯೂಟ್ಯೂಬಲ್ಲಿ ನಾವು ಯಾರನ್ನು ಕೇಳೋಕ್ಕಾಗಲ್ಲ, ಯಾರೂ ಅಷ್ಟಾಗಿ ಎಲ್ಪ್ ಮಾಡಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ. ಸುಮ್ಮನೆ ಆಗಿಬಿಟ್ಟಿದ್ದೆ ನಾನು, ಏನಾಗುತ್ತೆ ಆಗಲಿ ಅಂದ್ಬಿಟ್ಟು. ಇವತ್ತು ಹಬ್ಬದ ದಿನವೇ ಬಂದಿದ್ದು ತುಂಬಾ ಖುಷಿ ಆಯಿತು. ಈ ಮಂತು ಏಪ್ರಿಲ್ ಮಂತಲ್ಲಿ ನನಗೆ ಯೂಟ್ಯೂಬಿಂದ ಪೇಮೆಂಟ್ ಬರುತ್ತೆ ಅಂತ ಅಲ್ಲಿ YT ಸ್ಟುಡಿಯೋದಲ್ಲಿ ತೋರಿಸ್ತಿದೆ. ಬರುತ್ತೆ 99% ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ಬಂದರೂ ಕೂಡ ಎಷ್ಟು ಬಂತು ಏನು ಅಂತೆಲ್ಲ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. 21ರಿಂದ 26 ಒಳಗಡೆ ಪೇಮೆಂಟ್ ಬರುತ್ತೆ ತೋರಿಸ್ತಿದೆ.
ಪೇಮೆಂಟ್ ಎಷ್ಟು ಬರುತ್ತೆ ಅನ್ನೋದಕ್ಕಿಂತ ನಾವು ಅವತ್ತಿಂದ ಕಷ್ಟಪಟ್ಟಕ್ಕೆ ಏನೋ ಒಂದು ಸ್ವಲ್ಪ ತಕ್ಕ ಪ್ರತಿಫಲ ಸಿಗುತ್ತೆ, ತುಂಬಾ ಖುಷಿ ಆಗುತ್ತೆ. ನಾನು ಅದನ್ನು ಕೆಲವೊಂದಷ್ಟು ಕೆಲಸಗಳಿಗೆ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಕೂಡ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ತೀನಿ. ನಿಜವಾಗ್ಲೂ ಇವತ್ತಂತೂ ತುಂಬಾ ಖುಷಿ ಆಯಿತು. ಬೆಳಿಗ್ಗೆಯಿಂದ ಹಬ್ಬ ಕೆಲಸ ಎಲ್ಲ ಸ್ವಲ್ಪ ಜಾಸ್ತಿನೇ ಇರುತ್ತಲ್ವ, ಯಾವಾಗಪ್ಪ ಕೆಲಸ ಎಲ್ಲ ಮುಗಿಸಿ ಆರಾಮಾಗಿ ಕೂತ್ಕೊಳ್ಳ ಅಂತ ಅನ್ನಿಸ್ತಿತ್ತು. ಕೂತ್ಕೊಂಡಿದ್ದ ತಕ್ಷಣ ಹಬ್ಬ ಮುಗೀತಲ್ಲ ಅನ್ನೋದು ಒಂದು ಸಮಾಧಾನ, ಚೆನ್ನಾಗಾಯ್ತಲ್ಲ ಅನ್ನೋದು ಒಂದು ಸಮಾಧಾನ. ಆದರೆ ಅದ್ರ ಜೊತೆ ಇವತ್ತು ಇನ್ನೊಂದು ಖುಷಿ ಆ್ಯಡ್ ಆಯಿತು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ಪೇಮೆಂಟ್ ಬಂದಮೇಲೆ ಅದನ್ನು ಕೂಡ ಖಂಡಿತ ಶೇರ್ ಮಾಡ್ತೀನಿ. ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಂಟಿನ್ಯೂಸ್ ಆಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ಲರಿಗೂ thank you so much. ನಿಮಗೂ ಕೂಡ ಎಲ್ಲರಿಗೂ ಮತ್ತೊಮ್ಮೆ Ugadi ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಕೂಡ ಈ ವರ್ಷ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವ್ರ ಹತ್ರ ಕೇಳ್ಕೊತೀನಿ. ನೀವೆಲ್ಲ ಏನೇನು ಅಂದ್ಕೊಂಡಿದ್ದೀರಾ, ಏನೇನು ಆಸೆಗಳನ್ನ ಇಟ್ಕೊಂಡಿದ್ದೀರಾ ಎಲ್ಲದೂ ಕೂಡ ಈಡೇರಲಿ ಅಂತ ಕೂಡ ವಿಶ್ ಮಾಡ್ತೀನಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಏನು ಅನ್ನಿಸ್ತು ನಿಮಗೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಾನು ವೆಯ್ಟ್ ಮಾಡ್ತಾ ಇರ್ತೀನಿ ಕಮೆಂಟ್ಗೆ, ಎಲ್ಲದಕ್ಕೂ ಕೂಡ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಷ್ಟೇ ಇವತ್ತಿನ ವಿಡಿಯೋ, ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.